ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಸೂಪರ್ ಹಿಟ್ ಪುಟ್ಟಗೌರಿ ಮದುವೆ ಕನ್ನಡತಿ ಸೀರಿಯಲ್ಗಳಲ್ಲಿ ನಾಯಕಿಯಾಗಿ ನಟಿಸಿದವರು ರಂಜನಿ ರಾಘವನ್. ತಾವು ಮದುವೆಯಾಗುವ ಹುಡುಗನನ್ನ ಪರಿಚಯ ಮಾಡಿ ಅತಿ ಶೀಘ್ರದಲ್ಲೇ ವಿವಾಹವಾಗುವುದಾಗಿ ಇತ್ತೀಚೆಗಷ್ಟೇ ರಜನಿ ರಾಘ ರಂಜನಿ ರಾಘವನ್ ತಿಳಿಸಿದರು. ಇದೀಗ ರಂಜನಿ ರಾಘವನ್ ಮನೆಯಲ್ಲಿ ಮದುವೆ ಸಂಭ್ರಮ ಜೋರಾಗಿದೆ. ಹಾಗಂತ ರಂಜನಿ ರಾಘವನ್ ಮದುವೆ ನೆರವೇರಿಲ್ಲ. ರಂಜನಿ ರಾಘವನ್ ಅವರ ಸಹೋದರಿ ಸೌದಾಮಿನಿ ವಿವಾಹ ಮಹೋತ್ಸವ ನೆರವೇರಿದೆ. ಹೌದು, ರಂಜನಿ ರಾಘವನ್ ಅವರಿಗೆ ಇಬ್ಬರು ಸಹೋದರಿಯರಿದ್ದಾರೆ. ಒಬ್ಬರ ಹೆಸರು ವೈಷ್ಣವಿ, ಇನ್ನೊಬ್ಬರ ಹೆಸರು ಸೌದಾಮಿನಿ. ಇದೀಗ ಸೌದಾಮಿನಿ ಅವರ ಕಲ್ಯಾಣ ಜರುಗಿದೆ. ಸಹೋದರಿಯ ಮದುವೆಯಲ್ಲಿ ರಂಜನಿ ರಾಘವನ್ ಮಿರಿಮಿರಿ ಮಿನುಗುತ್ತಾ ಇದ್ದಾರೆ. ಫೋಟೋ ಆಲ್ಬಮ್ ಇಲ್ಲಿದೆ ನೋಡಿ. ಸೌದಾಮಿನಿಯ ಬ್ಯಾಚುಲರೇಟ್ ಪಾರ್ಟಿ ಸಹ ಗ್ರ್ಯಾಂಡ್ ಆಗಿ ನಡೆದಿತ್ತು. ಇನ್ನು ನೀವು ಕೂಡ ಇವರಿಗೆ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.